ಆಳೆತ್ತರಕ್ಕೆ ಅಬ್ಬರಿಸಿ ಬರೋ ಅಲೆಗಳ ನರ್ತನದ ನಡುವೆ ಬೋಟ್ ಹತ್ತಿ ಕೈಯಲ್ಲಿ ಬಲೆ ಹಿಡಿದು ಮೀನುಗಾರಿಕೆ ಮಾಡೋ ಈಕೆ ಕಡಲ ಮಗಳು ಇಪ್ಪತ್ಮೂರು ವರ್ಷದ ಪ್ರಾಪ್ತಿ ಮೆಂಡನ್. ಬೆಂಗ್ರೆಯ ಮತ್ಸ್ಯೋದ್ಯಮಿ ಜಯಪ್ರಕಾಶ್ ಮೆಂಡನ್ ಹಾಗೂ ಕಲಾವತಿ ಜೆ ದಂಪತಿಯ ಪುತ್ರಿ ಪ್ರಾಪ್ತಿ ಮೆಂಡನ್ ಮಂಗಳೂರಿನ ಫಿಶರೀಸ್ ಕಾಲೇಜಿನಲ್ಲಿ ಫಿಶರೀಸ್ ಪದವಿಯನ್ನ ಪಡೆದಿದ್ದು, ಇದೀಗ ಇದೇ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ವ್ಯಾಸಂಗವನ್ನ ಮಾಡ್ತಿದ್ದಾರೆ. ಕಾಲೇಜು ನಡುವೆಯೇ ಪ್ರಾಪ್ತಿ ತನ್ನ ತಂದೆಯ ಮಾಲಕತ್ವದ ಜೈ ವಿಕ್ರಾಂತ್ ಬೆಂಗ್ರೆ ರಾಣಿ ಬಲೆ ತಂಡದೊಂದಿಗೆ ಮಳೆಗಾಲದಲ್ಲಿಯೂ ಮೀನುಗಾರಿಕೆಗೆ ತೆರಳುತ್ತಾರೆ. ಕಳೆದ ಹತ್ತು ವರ್ಷಗಳಿಂದ ಕಡಲಾಚೆಗೆ ಹೋಗಿ ಮೀನುಗಾರಿಕೆ ಮಾಡ್ತಾ ಇರುವ ಇವರಿಗೆ ತನ್ನ ತಂದೆ ಜಯಪ್ರಕಾಶ್ ಮೆಂಡನ್ ಅವರ ಪ್ರೋತ್ಸಾಹವೇ ಪ್ರೇರಣೆ. ಪುರುಷರಿಗಿಂತ ತಾನೇನೂ ಕಮ್ಮಿ ಇಲ್ಲ ಅನ್ನೋವಂತೆ ಈಜು, ಸ್ಕೂಬಾ ಡೈವಿಂಗ್ ಮಾಡೋ ಪ್ರಾಪ್ತಿ ಮೀನುಗಾರಿಕೆಗೆ ಕಡಲಿಗಿಳಿದ ಮೊದಲ ಮಹಿಳೆ. ಇವರು ಬೋಟ್ ಏರಿ ಮೀನುಗಾರಿಕೆಗೆ ಕಡಲಾಚೆಗೆ ಹೊರಟ್ರೆ ಮತ್ತೆ ಕಡಲ ತೀರಕ್ಕೆ ಬರುವವರೆಗೂ ಅಪ್ಪಟ ಪುರುಷ ಮೀನುಗಾರರಂತೆ ಕರ್ತವ್ಯ ನಿರ್ವಹಿಸ್ತಾರೆ. ಬೋಟ್ ಚಲಾಯಿಸೋದು, ಬಲೆ ಹಾಕೋದು, ಮೀನು ಬೋಟಿಗೆ ಹಾಕೋದು ಸೇರಿದಂತೆ ಮೀನುಗಾರ ಪುರುಷರು ಮಾಡೋ ಎಲ್ಲಾ ಕೆಲಸವನ್ನ ನಿರ್ವಹಿಸ್ತಾರೆ. ಹತ್ತು ವರ್ಷದ ಹಿಂದಿನಿಂದಲೂ ಮೀನುಗಾರಿಕೆಗೆ ಹೋಗ್ತಾ ಇದ್ದೇನೆ. ತಂದೆಯವರ ಸಹಕಾರ ಪ್ರೋತ್ಸಾಹದಿಂದ ಇವೆಲ್ಲವನ್ನ ಮಾಡಲು ಸಾಧ್ಯವಾಯಿತು. ಗಂಡು ಹೆಣ್ಣು ಎಂದು ನೋಡದೆ ಸಹಕಾರವನ್ನ ಕೊಟ್ಟರು ಸಮುದ್ರದಲ್ಲಿ ತುಂಬಾ ಅಬ್ಬರ ಇರುತ್ತದೆ, ಆದ್ರೆ ನನಗೆ ಕಡಲಿಗೆ ಹೋಗಿ ಅಭ್ಯಾಸವಿದೆ ಎಂದು ತಮ್ಮ ಮೀನುಗಾರಿಕಾ ಹವ್ಯಾಸದ ಬಗ್ಗೆ ಪ್ರಾಪ್ತಿ ಹೇಳಿಕೊಂಡಿದ್ದಾರೆ.
ಅರೌಂಡ್ ಟೆನ್ ಇಯರ್ಸ್ ಬ್ಯಾಕ್ ನಾನು ಫಿಶಿಂಗ್ ಹೋಗ್ತಾ ಇದ್ದೇನೆ. ಅಂದರೆ ಆಗ ಅಷ್ಟು ಗೊತ್ತಿರಲಿಲ್ಲ. ಆಗ ನನ್ನ ಡ್ಯಾಡಿಗೆ ಬೋಟ್ ಇತ್ತು, ಸೊ ಸ್ವಲ್ಪ ಇಂಟ್ರೆಸ್ಟ್ ಡೆವಲಪ್ ಆಗ್ತಾ ಇತ್ತು. ಅವ್ರು ನಂಗೆ ಹೀಗೇ ಸ್ವಲ್ಪ ಬೋಟ್ ತೋರಿಸಲಿಕ್ಕೆ, "See, this looks like this, ಹೀಗೆ ಬೋಟ್ ಉಂಟಾ" ಅಂತ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಡೆವಲಪ್ ಆಗಿ ಆಗಿ ಒಂದೆರಡು ಟ್ರಿಪ್ ಹೋಗಿದ್ದೆ ಅರೌಂಡ್ ಟ್ವೆಲ್ ಥರ್ಟೀನ್ ಇಯರ್ಸ್ ಇರುವಾಗ. ಮತ್ತೆ ಮತ್ತೆ ಇಂಟ್ರೆಸ್ಟ್ ಜಾಸ್ತಿ ಆಗಿ ಮತ್ತೆ ನಾನು ರಾಣಿ ಬಲೆಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು it is even more interesting than purse seine. So ಅದರಲ್ಲಿ ನನಗೆ ಜಾಸ್ತಿ ಎಂಜಾಯ್ ಆಗ್ತಿತ್ತು. ಮತ್ತು ಫಿಫ್ಟೀನ್ ಇಯರ್ಸಲ್ಲೇ I had decided ನಾನು ಫಿಶರೀಸ್ ಅಂತಲೇ ಟೇಕಪ್ ಮಾಡ್ತೇನಂತ as my education. So P U C ಆದ ನಂತರ I wrote my C E T and I got into Fisheries College, Mangalore. ಮತ್ತು ಈಗ ಕರೆಂಟ್ಲಿ ನಾನು ಬ್ಯಾಚುಲರ್ಸ್ ಆಗಿ ಮಾಸ್ಟರ್ಸ್ ಫೈನಲ್ ಇಯರಲ್ಲಿದ್ದೇನೆ ನಾನೀಗ.
ನಿಮಗೆ ಹೆದರಿಕೆ ಅನಿಸೋದಿಲ್ಲ?
ಇಲ್ಲ ಇಲ್ಲ, ನನಗೆ ಸ್ಟಾರ್ಟಿಂಗಲ್ಲಿ ನಾನು ಎನಿಸಿದ್ದೆ ಮೇ ಬಿ ನನಗೆ ಸಿ ಸಿಕ್ನೆಸ್ ಇರ್ಬೋದು ಅಂತ. ಬಟ್ ನೋ, ನನಗೆ ಒಂದು ಸರ್ತಿ ಸಹ ನನಗೆ ಸಿ ಸಿಕ್ನೆಸ್ ಅಂತೂ ಆಗಲಿಲ್ಲ. ನನಗೆ ಇನ್ಫ್ಯಾಕ್ಟ್ I enjoy ಅದು ರೋಲಿಂಗ್ ಆಗಲಿ, ಪಿಚ್ಚಿಂಗ್ ಆಗಲಿ, I enjoy all the times. I don't have any sea sickness. ನನಗೆ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಅದು ಎಕ್ಸ್ಪೀರಿಯನ್ಸ್ ಬೈ ಸೀಯಿಂಗ್. ನನಗೆ ಅಷ್ಟು ಇಲ್ಲ, ನನ್ನ ಫಾದರ್ ಹತ್ರ ಉಂಟು. ಆ್ಯಂಡ್ ಈಗ ಬೋಟಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಎಲ್ಲರ ಹತ್ರ ಎಕ್ಸ್ಪೀರಿಯನ್ಸ್ ಉಂಟು. ಅವರಿಗೆ ನೋಡಿದರೆ, ನೀರಿದು ಮೂವ್ಮೆಂಟ್ ನೋಡಿದರೆ ಅವ್ರಿಗೆ ಗೊತ್ತಾಗ್ತದೆ what type of fish ಉಂಟು. ಯಾವುದು ಬೂತಾಯಿ ಆದರೆ ಆ ಐದು ಪ್ಲೇಸಲ್ಲಿ ಬೂತಾಯಿ ಉಂಟು, ಅವ್ರಿಗೆ ಗೊತ್ತಾಗ್ತದೆ. ಅದು ಬೈ ಎಕ್ಸ್ಪೀರಿಯನ್ಸ್.
ಮತ್ತು ಈಗ ಬೋಟ್ನಲ್ಲಿ ಹೋಗಿ ಒಂದು ಕೆಲವರು ಒಂದು ದಿನದಲ್ಲಿ ವಾಪಸ್ ಬರ್ತಾರೆ.
ಹ್ಞೂ, ಹೌದು,
ಸೊ ಕೆಲವರು ತುಂಬ ದಿನ ಅಲ್ಲೇ ಒಂದು ವಾರ ಆ ಥರ ಫಿಫ್ಟೀನ್ ಡೇಸ್ ಆಗಿರ್ತಾರೆ.
ಹಾಂ, ಹೌದು ಹೌದು.
ನೀವು ಯಾವ ರೀತಿ?
ನಾನು ಇದು ರಾಣಿ ಬಲೆ ಉಂಟಲ್ಲ, ಅದು ಬೆಳಿಗ್ಗೆ ಒಂದು ನಾಲ್ಕೂವರೆ ಆರ್ ಫೈವ್ ಥರ್ಟಿ ಹಾಗೆ ಹೊರಟ್ರೆ, ಕ್ಯಾಚ್ ಇದ್ದರೆ ಜಾಸ್ತಿ ಬೇಗ ಬರ್ತೇವೆ ಅದೇ ಟೈಮ್. ಸ್ವಲ್ಪ ಕ್ಯಾಚ್ ಕಮ್ಮಿ ಇದ್ದರೆ ಒಂದು ಎರಡು ಸತಿ ಬಲೆ ಹೊಡಿತಾರೆ. ಅದಾದ ನಂತರ ಒಂದು ಮಧ್ಯಾಹ್ನ ಆರ್ ಸಮ್ಟೈಮ್ಸ್ ತುಂಬ ಕ್ಯಾಚ್ ಇದ್ದರೆ ಮತ್ತೆ ಅದು ಖಾಲಿ ಮಾಡುವಾಗ ಮಾಡುವಾಗ ಸಾಯಂಕಾಲ ರಾತ್ರಿ ಆಗ್ತದೆ. ಸೊ ಈಗ ದೊಡ್ಡ ಪರ್ಸಿನಲ್ಲಿ ಆದರೆ ಸಿಂಗಲ್ ಡೇ ಉಂಟು ಫಿಶಿಂಗ್, ಮಲ್ಟಿ ಡೇ ಫಿಶಿಂಗ್ ಸಹ ಉಂಟು. ಸೊ ನಾನು ಸಿಂಗಲ್ ಡೇ ಫಿಶಿಂಗಿಗೆ ಸಹ ಹೋಗಿದ್ದೇನೆ, ಮತ್ತು ಒಂದು ಸರ್ತಿ ಮಲ್ಟಿ ಡೇ ಸಹ ಹೋಗಿದ್ದೇನೆ.
ಪ್ರಾಪ್ತಿ ಮೆಂಡನ್ ಅವರ ತಂದೆ ಜಯಪ್ರಕಾಶ್ ಮೆಂಡನ್ ಮಾತನಾಡಿ, ಅವಳಿಗೆ ನಾನು ಸಣ್ಣ ವಯಸ್ಸಿನಿಂದಲೇ ಹುಡುಗ ಹುಡುಗಿ ಎಂದು ಭೇದ ಇಲ್ಲದೆ ಈ ಸಾಧನೆ ಮಾಡುವ ವಿಶ್ವಾಸವನ್ನ ಮೂಡಿಸಿದ್ದೇನೆ. ಅದರ ಜೊತೆಗೆ ಮೀನುಗಾರಿಕೆಗೆ ತೆರಳ್ತಾ ಇದ್ದ ನನ್ನ ಗೆಳೆಯರ ಸಹಕಾರದಿಂದ ಈ ರೀತಿ ಸಾಧನೆ ಮಾಡಲಾಯಿತು ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಯಾಕೆ ನಮ್ಮ ಮಕ್ಕಳನ್ನು ಹಾಕಬಾರ್ದು ಈ ಫಿಶರೀಸಿಗೆ ಅಂತೇಳಿ. ಆಗ ನನ್ನ ಮಗಳನ್ನೆಂತ ಅವಳು at the age of fourteen ninth standard ಇರಬೇಕು. ಹಾಗೆ ನಾವು ಒಂದು ಸಮುದ್ರಕ್ಕೆ ಎತ್ಕೊಂಡು ಅವಳಿಗೆ ಸಹ ಬಂದ ಮೇಲೆ ಅವಳಿಗೆ ಇಂಟ್ರೆಸ್ಟ್ ಆಯಿತು, ಭಯಂಕರ ಇಂಟ್ರೆಸ್ಟ್ ಆಯಿತು. ಯಾಕಂದರೆ ಅವಳಿಗೆ ಸಹ ಮೇನ್ ಅಂದರೆ ಅಂತ ಸೀ ಸಿಕ್ನೆಸ್ ಇಲ್ಲ. ಹಾಗೆ ನನಗೆ ಭಯಂಕರ ಒಂದು ಕಾನ್ಫಿಡೆನ್ಸ್ ಆಯಿತು ಅವಳಿಗೆ, ಮತ್ತು ಇಂಟ್ರೆಸ್ಟ್ ಆಯಿತು. ಆ ಮೀನು ಸಿಗುವಾಗ ಜೋಸಿಲ್ಲವ, ಆ ಜೋಸ್ ಅಂದರೆ ನಮಗೆ ಅದು ಇದ್ದದ್ದೆಲ್ಲ ಮರ್ತೋಗ್ತದೆ. ಹಾಗೆ ಅವಳಿಗೇನೋ ಇಂಟ್ರೆಸ್ಟ್ ಆಗಿ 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 she know swimming also. ಹಾಗೆ ಅವಳು ನನ್ನ ಡ್ಯಾಡಿ ನಾನು ನೀರಿಗೆ ಹಾಕಿ ಹಾರು ಏನಾಗ್ತದೆ, ಅದು ಎಂಕರೇಜ್ ಕೊಟ್ಟು ಅವಳಿಗೊಂದು ಧೈರ್ಯ ಸಹ ಬಂತು. ಓಕೆ, ಡ್ಯಾಡಿ ಸಹ ನನಗೆ ಎಂಕರೇಜ್ ಮಾಡಿದೆ. ಯಾಕಂದರೆ ಯಾರು ಫಾದರ್ ಪೇರೆಂಟ್ಸ್ ಅಷ್ಟು ಇದು ಡ್ಯಾರಿಂಗ್ ಆಗಿ ಮಾಡಲಿಕ್ಕಿಲ್ಲ, ನಾನು ಮಾಡಿದೆ ಓಕೆ, ಇಡೀ ನಮ್ಮ ಇದು ನನಗೆ ಮಾಮೂಲಿ ಅಲ್ಲ ಅಂತ ಅವಳು ನೀರಿಗೆ ಹಾರ್ತಿದ್ಲು, ಮಾಡ್ತಿಲ್ಲ ಅವಳ ಕೆಲಸ. ಹಾಗೆ ನನಗೆ ಕಾನ್ let me put her the fisheries. ಹಾಗೆ ನಾನು ಅವಳು ಕಾಲೇಜ್ ಫಿಶರೀಸ್ಗೆ ಅವಳು ಇದು ಮಾಡೋಕೆ ಅವ್ರಿಗೆ ಬ್ಯಾಚುಲರ್ ಯಾವುದು ಬಯಾಲಜಿ ಬೇಕು. ಆಗ ಬಯಾಲಜಿ ಅವಳು ಸೆಂಟ್ ಆಗ್ನೆಸಲ್ಲಿ ಮಾಡಿದ್ಲು. ಅದರ ನಂತರ ಇವಳಿಗೆ ಕಾಲೇಜ್ ಆಫ್ ಎಸ್ ಎಸ್ ಅವಳಿಗೆ ಬ್ಯಾಚುಲರ್ಸ್ ಆಯಿತು, ಮತ್ತು ಮಾಸ್ಟರ್ ಮಾಸ್ಟರ್ಸ್ ಆಗುವಾಗ ಈಗ ಒಂದು ಒಂಬತ್ತು ವರ್ಷ ಸಮುದ್ರಕ್ಕೆ ಅಂತ ಕೂಡ ಅದು ಸಹ ಮೇನ್ ಥಿಂಗ್ ನನ್ನೊಟ್ಟಿಗೆ ಅವಳು ರಾಣಿಗವಲೆದು. ನಾವೊಂದು ಬೆಂಗಳೂರು ಬ ದೋಣಿ ಉಂಟು ಜೈ ವಿಕ್ರಾಂತ್ ಅಂತೇಳಿ, ಎಲ್ಲ ಕ್ರೂಸ್ ಏಳು ಅಂದರೆ ಆಯಿತು. ಯಾಕಂದರೆ ಅವರಿಗೆ ಎಣಿಸಲಿಲ್ಲ ಅವಳು ಅಷ್ಟು ಕೆಲಸ ಮಾಡ್ತಾಳೆ, ಪ್ಲಸ್ ಒಂದು ಫೀಮೇಲ್ ಆಗಿ ಗಂಡಸಿಗಿಂತ ಮೇಲಿಗಿಂತ ಒಂದು ಒಳ್ಳೆ ಕೆಲಸ ಮಾಡ್ತಾಳೆ, ವರ್ತಿ ಸಿ ವರ್ತಿ ಆಗೋಳು ಅವ್ರಿಗೆ ಸಹ ಖುಷಿ ಆಯಿತು. ತುಂಬ ಅವರ್ಸ್ ಎನ್ಕರೇಜ್ ಇವಳಿಗೆ ಸಹ ಭಾರಿ ಖುಷಿ ಆಯಿತು. ಒಂದು ಎಂಕರೇಜ್ಮೆಂಟ್ ಯಾರು ಸಹ ಬೇಕಲ್ಲ, ಅವ್ರಿಗೆ ಸಹ ಎಂತ ಖುಷಿ ಆಯಿತು ಅಂದರೆ ಹುಡುಗನಿಗೆ ಇಷ್ಟು ಧೈರ್ಯ ಇಲ್ಲ, ಹೇಗೆ ಈ ಹುಡುಗಿಗೆ ಎಷ್ಟು ಧೈರ್ಯ ಬಂತು? ಅದು ಸಹ ಮಳೆಗಾಲದಲ್ಲಿ ಮೊನ್ನೆ ಒಂಬತ್ತು ದಿವಸ ರಫ್ ಆಗಿ ಸಮುದ್ರ, she can withstand with the water without any this thing. ಏನು ಎಷ್ಟು ಅಷ್ಟು ಕಾನ್ಫಿಡೆಂಟ್ ಅದು. ಆ ಕಾನ್ಫಿಡೆಂಟ್ ನನಗೊಂದು ಬೀಯಿಂಗ್ ಎ ಪೇರೆಂಟು ನನಗೆ ಸಹ ಒಂದು ಒಂದು ಹೆಮ್ಮೆಯ ವಿಷಯ ಅದು. ಹಾಗೆ ನಾನು ಸಹ ಅಂತ ಹೇಳೋದು, ಯಾರಿಗೆ ಸಹ ಮಾಡಬೇಕಾದ್ರೆ ಅವರವ್ರ ಮಕ್ಕಳು ಎಂಕರೇಜ್ ಮಾಡಿ. ಈ ಫೀಮೇಲ ಮೇಲ ಭೇದ ಭಾವ ನನ್ನ ನನ್ನ ಮೇನ್ ನಾನು ಅವಳಿಗೆ ಹೇಳ್ತೇನೆ, don't feel about the male and female, all are human being ಅಷ್ಟೇ. All are human, don't have the category ಯಾವುದು you are I am a female, he is a male, you neglect, you are human beings, that is all. ಹಾಗೆ ಎಲ್ಲ ಹೇಳಿ ಅವಳಿಗೆ ಭಯಂಕರ ಕಾನ್ಫಿಡೆನ್ಸ್ ಮಾದ. She is ಅವಳಿಗೆ ಈಗ ಏನಿಲ್ಲ, ಆ ಹುಡುಗರು ನೋಡ್ದ ಹುಡುಗಿಯರು ನೋಡ್ದ, she doesn't have complex at all. ಹಾಗೆ ಅವಳಿಗೆ ಬಾರಿದ ನಾನೊಂದು ಪೇರೆಂಟ್ ಆಗಿ ನಾನು ತುಂಬ ಅವಳಿಗೆ ಪ್ರೋತ್ಸಾಹ ಕೊಟ್ಟೆ. ಮೀನು ಬಲೆ ಎಳಿತಾಳೆ, ಮೀನು ಲೋಡ್ ಮಾಡುವಾಗ ಲೋಡ್ ಮಾಡ್ತಾಳೆ, ಹೆಲ್ಪ್ ಮಾಡ್ತಾಳೆ, ಸಾರ್ಟಿಂಗ್ ಮೀನು. ನಿನ್ನೆ ಸಹ ನೋಡಿ ಎಟ್ಟಿ ಮೀನು ನಮ್ಮದು ಶ್ರಿಂಪ್ಸ್ ಇತ್ತು, ಆ ಸ್ಯಾಗ್ರಿಗೇಟ್ ಮಾಡಬೇಕಲ್ಲ, ಅದು ಸುಮ್ಮನಾಗಿ ತೆಗೊಂಡು ಬರಲಿಕ್ಕೆ ಆಗೋದಿಲ್ಲ. ಸ್ಯಾಗ್ರೇಟ್ ಮಾಡಿ we are having different different values of different different species. ಆ ಸೆಗ್ರೇಟ್ ಮಾಡೋದು ಹೆಲ್ಪ್ ಜನ ಬೇಕಲ್ಲಿ. She was helping all the things just like a male. ಬಲೆ ಸಹ ಬ ಹಾಕಲಿಕ್ಕೆಲ್ಲ ಜನ ಉಂಟು, ಹಾಕಿದ ಮೇಲೆ ಅದೆಲ್ಲ ಟೆಕ್ನಿಕ್ ನಾವೆಲ್ಲ ಸೊ ಈಗ ಟೆಕ್ನಿಕಲಿ ಇದು ಗೊತ್ತು ನಮಗೆ ಎಕ್ಸ್ಪೀರಿಯನ್ಸ್. ಎಲ್ಲಿ ಮೀನು ನೋಡ್ತೇವೆ, ಮೀನು ಯಾವ ಮೀನು ಯಾವ ಹೊಡಿಬೇಕಂತ ಅಂದ ಆ ಗಾಳಿ ನೋಡಿ ಹೊಡಿಬೇಕು, ಕರೆಂಟ್ ನೋಡಿ ಹೊಡಿಬೇಕು. ಅದಾದ ಮೇಲೆ ಮತ್ತೆಲ್ಲ ನಮ್ಮದು ಕೆಲಸ ಅಂದರೆ ಲೇಬರ್ದವ್ರಿಗೆ ಬಲೆ ಎಳಿಲಿಕ್ಕೆ ಅದೆಲ್ಲ ಮತ್ತು loading off low off low load ಮಾಡಬೇಕು ದೋಣಿಗೆ. ನಮಗೊಂದು ಬಲೆದು ಓಡ ಅಂತ ಹೇಳಿದ್ರೆ ಅದು mother vessel which is having the net, ಅದರೊಂದು ಎರಡು ಕೊಂತಲ ಅಂತ ಹೇಳಿ which is having the ಕ್ಯಾರಿಯರ್ನಾಗೆ ಅದಕ್ಕೆ ಮೀನಾಗಿ ನಾವು ತೊಗೊಂಡು ಬರ್ತೇವೆ. ಹಾಗೆ ನಿನ್ನೆ ಸಹ ನಮ್ಗೆ ಐದೂವರೆ ಟನ್ನು ಎಟ್ಟಿತ್ತು, ಯಾವುದು ಶ್ರಿಂಪ್ಸು ಐದೂವರೆ ಟನ್. ನಾನು ಎನ್ಸಿದ್ದು ನಾನು ಮೂರು ಗಂಟೆ ನಾಲ್ಕು ಗಂಟೆ ಅದು ನನಗೆ ಹತ್ತು ಐದೂವರೆ ಟನ್ ಅನ್ನೋರು ಮಂಜೇಶ್ವರ ಖಾಲಿ ಮಾಡಿದ್ದು. ಮಂಜೇಶ್ವರ ಸ್ವಲ್ಪ ಈ ಚಾನಲೆಲ್ಲ ಸರಿ ಇಲ್ಲ, ಈಗ ಎರಡು ಮೂರು ದಿವಸ ಕರೆಕ್ಟ್ ಆಗಿದೆ. ಅಲ್ಲಿ ಸಲ ಅಲ್ಲಿ ನಮ್ಗೆ ಯಾವಾಗ ಸಹ ಹೋಗ್ಬೋದು. ಅಲ್ಲಿ ನಿನ್ನೆ ಮನೆಗೆ ಬರೋ ರಾತ್ರಿ ಹನ್ನೊಂದು ಗಂಟೆ, ರಾತ್ರಿ ಹನ್ನೊಂದು ಗಂಟೆ ಆಗಿದೆ ಮಂಜೇಶ್ವರ ಇಲ್ಲಿ ಬಂದು ಮೀನು ಖಾಲಿ ಮಾಡಿ ಮನೆಗೆ ಹೋಗುವಾಗ. ಪುನಃ ನಾನು ಇವತ್ತು ಹೋಗಲಿಲ್ಲ, ನನಗೆ ಸ್ವಲ್ಪ ಕೆಲಸ, ನಾನು ಹೋಗಲಿಲ್ಲ. ಈಗ ಹೋಗಿ ಹೋಗಿದ್ದಾರೆ, ಪುನಃ ಹೋಗಿದ್ದಾರೆ. ನಾಲ್ಕು ಗಂಟೆ ಎದ್ದು ನಮ್ಮ ದೋಣಿಯವರು ಹೋಗಿದ್ದಾರೆ.
ಹೆಣ್ಣು ಮನಸ್ಸು ಮಾಡಿದ್ರೆ ಯಾವುದು ಅಸಾಧ್ಯವಲ್ಲ. ಆಗಸದಲ್ಲಿ ಹಾರಾಡೋದಿಕ್ಕೂ ಸೈ, ಕಡಲ ನಡುವೆ ಈಜಾಡೋದಿಕ್ಕೂ ಸೈ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗುತ್ತಿದೆ. ಸಮುದ್ರದ ಅಬ್ಬರದ ಅಲೆಗಳಿಗೆ ಎದುರಾಗಿ ಮೀನುಗಾರಿಕೆ ನಡೆಸೋದು ಅಂದ್ರೆ ದೊಡ್ಡ ಸವಾಲೇ ಸರಿ. ಪ್ರಾಪ್ತಿ ಮೆಂಡನ್ ಅವರ ಧೈರ್ಯ ಛಲಕ್ಕೊಂದು ಸಲಾಂ ಹೇಳೋಣ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.